ನಮಸ್ಕಾರ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಹಾಗೂ ಕನ್ನಡ ಅಧ್ಯಯನ ಕೇಂದ್ರ ಬೆಂಗಳೂರು ವಿಶ್ವವಿದ್ಯಾನಿಲಯ ಸೇರಿ ನಾವು ಬೆಂಗಳೂರು ವಿಶ್ವವಿದ್ಯಾಲಯದ ವೆಂಕಟಗಿರಿ ಗೌಡ ಸಭಾಂಗಣದಲ್ಲಿ ಮೂರು ದಿನ ದಲಿತ ಸಾಹಿತ್ಯ ಮತ್ತು ಚಳವಳಿ ಐವತ್ತು ಅನ್ನುವಂತಹ ಒಂದು ರಾಜ್ಯ ಮಟ್ಟದ ಅಧ್ಯಯನ ಶಿಬಿರವನ್ನು ಮಾಡ್ತಾ ಇದ್ದೀವಿ. ನಾವು ಈ ಈ ಅಧ್ಯಯನ ಶಿಬಿರಕ್ಕೆ ಅರ್ಜಿಗಳನ್ನು ಆಹ್ವಾನಿಸಿದ್ವಿ. ಅದರಲ್ಲಿ ಶಿಬಿರಾರ್ಥಿಗಳನ್ನು ನಾವು ಒಪ್ಕೊಂಡಿದ್ದೀವಿ. ಈ ಅಧ್ಯಯನ ಶಿಬಿರದ ಕುರಿತು ತಮಗೆ ಮಾಹಿತಿಯನ್ನು ನಮ್ಮ ಅಕಾಡೆಮಿಯ ನಿರ್ದೇಶಕರಾಗಿರುವಂತಹ ಮುಕ್ತರಾಜ್ ಅವರು ನೀಡಲಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ನಾವು ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಈ ಈ ಅಧ್ಯಯನ ಶಿಬಿರವನ್ನು ನಡೆಸಲಿಕ್ಕೆ ಪ್ರಮುಖ ಕಾರಣಕರ್ತರು ಅಂತ ಹೇಳಿದ್ರೆ ಕನ್ನಡ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿರುವಂತಹ ಡಾಕ್ಟರ್ ಎಚ್ ರಮೇಶ್ ಅವರು. ಅವರು ನಮಗೆ ಈ ಕಾರ್ಯಕ್ರಮ ನಡೆಸಲಿಕ್ಕೆ ಸಂಪೂರ್ಣವಾದಂತಹ ಸಹಕಾರವನ್ನು ನೀಡಿದ್ದಾರೆ. ಶಿಬಿರಾರ್ಥಿಗಳಿಗೆ ವಸತಿ ವ್ಯವಸ್ಥೆಯನ್ನು ಅವರೇ ಮಾಡ್ತಿದ್ದಾರೆ. ಜೊತೆಗೆ ವೇದಿಕೆಯನ್ನು ಅವರೇ ಒದಗಿಸ್ಕೊಡ್ತಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಈ ಕಾರ್ಯಕ್ರಮ, ಈ ಶಿಬಿರ ನಡೀಲಿಕ್ಕೆ ಬಹಳ ಮುಖ್ಯ ಕಾರಣಕರ್ತರು ಅಂತ ಹೇಳಿದ್ರೆ ನಮ್ಮ ಅಕಾಡೆಮಿಯ ಸದಸ್ಯರು, ಈ ಶಿಬಿರದ ಸಂಚಾಲಕರಾಗಿರುವಂತಹ ಡಾಕ್ಟರ್ ಅರುಣ್ ಕುಮಾರ್ ಬಾಗಿ ಅವರು. ಅವರು ಸಂಪೂರ್ಣವಾಗಿ ಈ ಒಂದು ಕಾರ್ಯಕ್ರಮದ ರೂಪುರೇಷೆಯನ್ನ ಶಿಬಿರದ ನಿರ್ದೇಶಕರು ಮತ್ತು ಸಹ ನಿರ್ದೇಶಕರೊಂದಿಗೆ ಸೇರಿ ಒಂದು ವಿಶೇಷವಾದಂತಹ ಒಂದು ರೂಪುರೇಷೆಯನ್ನ ಸಿದ್ಧಪಡಿಸಿದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನು ಕೋರ್ತೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರಿ ಮಾಧ್ಯಮ ಮಿತ್ರರನ್ನು ಉದ್ದೇಶಿಸಿ ನಾನು ಎರಡು ನುಡಿಗಳನ್ನು.
ಎಲ್ಲ ಪತ್ರಿಕೆಗಳ ಸ್ನೇಹಿತರು, ಇದೊಂದು ವಿಶಿಷ್ಟವಾಗಿರುವಂಥ ಶಿಬಿರ. ಕರ್ನಾಟಕದಿಂದ ಎಲ್ಲ ಜಿಲ್ಲೆಗಳಿಂದ ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ಜನ ಈ ಶಿಬಿರದಲ್ಲಿ ನಾವು ಶಿಬಿರಾರ್ಥಿಗಳಾಗಿ ಬರ್ತೀವಿ ಅಂತ ಅರ್ಜಿ ಹಾಕಿದ್ರು. ಅವರಲ್ಲಿ ಒಂದು ಐವತ್ತರಿಂದ ಅರವತ್ತು ಜನರನ್ನ ಆಯ್ಕೆ ಮಾಡಿ ಈ ಶಿಬಿರವನ್ನು ಸಾಹಿತ್ಯ ಅಕಾಡೆಮಿ ರೂಪಿಸ್ತಾ ಇದೆ. ನಮ್ಮ ಜೊತೆಗೆ ಬೆಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಕೇಂದ್ರ ಕೂಡ ಜೊತೆಯಾಗಿ ನಿಂತಿದೆ. ಸೊ ಈ ಶಿಬಿರದ ವೈಶಿಷ್ಟ್ಯತೆ, ಆ ಹೆಸರು ಒಂದು ಮೂರು ಜನ.
ಈ ಶಿಬಿರದ ವೈಶಿಷ್ಟ್ಯತೆ ಏನು ಅಂತಂದರೆ, ನಿಮಗೆ ಗೊತ್ತಿದೆ, ಕರ್ನಾಟಕದಲ್ಲಿ ದಲಿತ ಚಳುವಳಿ ಮಾಡಿದ ಪರಿಣಾಮ ಮತ್ತು ಪ್ರಭಾವ, ಅದರಿಂದಾಗಿ ಹೇಗೆ ಶರಣ ಚಳುವಳಿ ಶುರುವಾಗಿ ವಚನದ ಒಂದು ಮಹತ್ವದ ಸಾಹಿತ್ಯ ಕನ್ನಡ ಪರಂಪರೆಗೆ ಬಂತೋ, ಹಾಗೆ ನಮ್ಮಲ್ಲಿ ದಲಿತ ಸಾಹಿತ್ಯ ಬರೋದಕ್ಕೂ ಸಾಧ್ಯ ಸಾಧ್ಯ ಆಯಿತು. ಈ ಚಳುವಳಿ ಮತ್ತು ಸಾಹಿತ್ಯ ಇವು ಪರಸ್ಪರ ಅವಿನಾಭಾವ ಸಂಬಂಧ ಇರೋವು. ಹೋರಾಟಗಳಿಗಾಗಿ ಸಿದ್ಧಲಿಂಗಯ್ಯನವರು ಪದ್ಯಗಳನ್ನು ಬರೆದ್ರು, ಮುರುಘಾರಳ್ಳಿ ರಾಮಯ್ಯನವರು ಬರೆದ್ರು, ಗೊಲ್ಲಹಳ್ಳಿ ಶಿವಪ್ರಸಾದ್ ಬರೆದ್ರು. ಆ ಹೋರಾಟಗಳನ್ನು ಕಟ್ಟೋದಕ್ಕಾಗಿಯೇ ಈ ಕವಿಗಳು ಬರೆದಂಥ ಕ ಹಾಡುಗಳನ್ನು, ಕವಿತೆಗಳನ್ನು ಅನೇಕ ಜನ ಹಾಡುಗಾರರು ಎಲ್ಲ ಕಡೆ ಹಾಡ್ತಾ ಹೋದರು, ಹೋರಾಟಗಾರರು ರೂಪುಗೊಂಡ್ರು. ಮುಖ್ಯವಾಗಿ ಅವಾಗ ದಲಿತ ಸಂಘರ್ಷ ಸಮಿತಿ ಎಪ್ಪತ್ತು ಎಪ್ಪತ್ತರ ದಶಕ, ಆಗ ನಮ್ಮ ಬಿ ಕೃಷ್ಣಪ್ಪನವರು ಆ ಇಡೀ ರಾಜ್ಯದಲ್ಲಿ ಆ ಸಂಘಟನೆಯನ್ನು ಕಟ್ಟೋದ್ರ ಮೂಲಕ ದಲಿತರಲ್ಲಿ ಒಂದು ಜಾಗೃತಿಯನ್ನು ಉಂಟು ಮಾಡಿದರು. ಅಲ್ಲಿವರೆಗೆ ನಮ್ಮಂಥ ಕನ್ನಡಿಗರಿಗೆ ಬಾಬಾ ಸಾಹೇಬ್ರ ಪರಿಚಯವೇ ಇರಲಿಲ್ಲ. ನಮಗೆ ಗಾಂಧಿ ಇದ್ದಷ್ಟು ಒಳಗೊಳ್ಳುವಿಕೆ ಇದೆಯಲ್ಲ, ನಾವು ಗಾಂಧಿಯನ್ನು ಓದ್ಕೊಂಡಷ್ಟು, ಗಾಂಧಿಯನ್ನು ತಿಳ್ಕೊಂಡಷ್ಟು, ಅರ್ಥ ಮಾಡ್ಕೊಂಡಷ್ಟು ನಮಗೆ ಬಾಬಾ ಸಾಹೇಬ್ರನ್ನ ಓದ್ಕೊಳ್ಳೋಕ್ಕಾಗಲಿ ತಿಳ್ಕೊಳ್ಳೋಕ್ಕಾಗಲಿ ಕನ್ನಡಿಗರಿಗೆ ನಮಗೆ ಅವಕಾಶ ಇಲ್ದಂಗಾಗಿತ್ತು. ಬಾಬಾ ಸಾಹೇಬ್ ಸಂವಿಧಾನ ಶಿಲ್ಪಿಗಳು ಅನ್ನೋದು ಅಷ್ಟೇ ಗೊತ್ತಿತ್ತೆ ಹೊರತು ಬೇರೆ ಇನ್ನೇನೋ ಅವ್ರ ಬಗ್ಗೆ ವಿವರಗಳು ಗೊತ್ತಿರಲಿಲ್ಲ. ಆದರೆ ಯಾವಾಗ ಚಳುವಳಿ ಶುರುವಾಯಿತು, ದಲಿತ ಲೇಖಕರ ದಂಡೇ ಇಲ್ಲಿ ಸೃಷ್ಟಿಯಾಯಿತು. ಅವರೆಲ್ಲರೂ ಕೂಡ ಸೇರಿ, ಇನ್ನೂ ಬರೀ ದಲಿತ ಲೇಖಕರು ಮಾತ್ರ ಅಲ್ಲ, ತುಂಬ ಜನ ಬೇರೆ ಬೇರೆ ಜಾತಿಗಳಿಗೆ ಸೇರಿದಂಥವ್ರು, ಸಮುದಾಯಗಳಿಗೆ ಸೇರಿದಂಥವ್ರು ಬಾಬಾ ಸಾಹೇಬ್ರ ಬಗ್ಗೆ ಬರೆದ್ರು. ಅವರ ಕೃತಿ ಶ್ರೇಣಿಗಳನ್ನು ಕರ್ನಾಟಕ ಸರ್ಕಾರ ಪ್ರಕಟ ಮಾಡ್ತು. ಆಮೇಲೆ ನಮಗೆ ನಿಧಾನವಾಗಿ ಬಾಬಾ ಸಾಹೇಬರು ಅರ್ಥ ಆಗ್ತಾ ಹೋದರು. ನೋಡಿ, ಒಂದು ವ್ಯಕ್ತಿತ್ವವೇ ಹೀಗೆ ಭಾರತೀಯ ಒಂದು ಮಹಾನ್ ನಾಯಕತ್ವ ನಾಯಕತ್ವ ಇದ್ದಂಥ ಒಂದು ವ್ಯಕ್ತಿತ್ವ ಬಾಬಾ ಸಾಹೇಬ್ ಅವರು ಕೂಡ ನಮ್ಗೆ ಅರ್ಥ ಆಗೋದು ಚಳುವಳಿಗಳ ಮೂಲಕ. ಈ ಚಳುವಳಿಗಳನ್ನು ಸೃಷ್ಟಿ ಮಾಡಿದವರು ಅದನ್ನೆಲ್ಲ ಅನೇಕ ಕಡೆ ದಲಿತ ಸಂಘರ್ಷ ಸಮಿತಿಯವ್ರಿಗಂತೂ ಎಂತೆಂಥ ಶಿಬಿರಗಳನ್ನು ಏರ್ಪಾಟು ಮಾಡಿದ್ರು ಅಂತ. ನಿಮಗೆ ಇಲ್ಲಿ ಮೂರು ದಿವಸ ನಡೆಯುವ ಈ ಶಿಬಿರದಲ್ಲಿ ಒಂದು ಕಡೆ ಯಾವತ್ತು ಇದು ನಾಲ್ಕನೇ ತಾರೀಕು ಭಾನುವಾರ ಬೆಳಗ್ಗೆ ಹನ್ನೊಂದು ಮುಕ್ಕಾಲಿಗೆ ಈ ದಲಿತ ಚಳುವಳಿಯಲ್ಲಿ ಭಾಗವಹಿಸಿದಂಥ ಚಳುವಳಿಗಾರರು ಒಂದು ಆರು ಏಳು ಜನ ಇದ್ದಾರೆ. ಅವರೆಲ್ಲ ಬಂದು ಆ ಅನುಭವಗಳನ್ನ ಹೇಳ್ತಾರೆ. ಅದರೊಳಗೆ ಒಬ್ಬರು ಕುಂದೂರು ತಿಮ್ಮಯ್ಯ ಅಂತ, ತುಮಕೂರು ಹತ್ರ ತಿಪಟೂರು ತಾಲೂಕಿನ ಕುಂದೂರಿನವರು. ಅವರು ಇಲ್ಲೆಲ್ಲೋ ಶ್ರೀರಾಮ್ಪುರದಲ್ಲಿ ರೌಡಿ ಆಗ್ಬೇಕಾಗಿದ್ದಂಥವ್ರು. ಅವ್ರು ರೌಡಿ ಅಂತಂದ್ರೆ ಅವರೇನು ಬಹಳ ದೊಡ್ಡ ಆ ಕಾಲದಲ್ಲಿ ಶ್ರೀರಾಮ್ಪುರದ ರೌಡಿಗಳೆಲ್ಲ ಇದ್ರಲ್ಲ, ಶ್ರೀರಾಮ್ಪುರ ಕಿಟ್ಟಿ ಈ ಥರದವರು, ಹಂಗಲ್ಲ. ಅವ್ರು ಯಾರಿಗೋ ಹಿಂಬಾಲಕರಾಗಿ ಹೋಗಿ ಎಲ್ಲಿ ಪಾಪ ಏನಾಗ್ತಿದ್ರೋ ಗೊತ್ತಿಲ್ಲ. ಆದ್ರೆ ಅವ್ರಿಗೆ ಇದ್ಕಿದ್ದಂಗೆ ಒಂದ್ ದಿವಸ ಬಿ ಕೃಷ್ಣಪ್ಪನವರ ಶಿಬಿರಕ್ಕೆ ಹೋಗಿದ್ದಾರೆ. ಅಲ್ಲಿ ಬಾಬಾ ಸಾಹೇಬರ ಬಗ್ಗೆ ವಿಚಾರ ಗೊತ್ತಿದೆ. ನಾನ್ಯಾಕೆ ನನ್ನ ಹಳ್ಳಿಗಳಲ್ಲಿ ನಡೀತಾ ಇರುವ ದಲಿತರ ಮೇಲೆ ನಡೀತಾ ಇರುವ ದೌರ್ಜನ್ಯಗಳ ವಿರುದ್ಧ ಒಂದು ಚಳುವಳಿಯನ್ನು ರೂಪಿಸಬಾರದು ಅಂತ ಆ ಶಿಬಿರದಲ್ಲಿ ಅರ್ಥ ಮಾಡ್ಕೊಂಡವರು ಬಂದು ವಾಪಸ್ಸು ಆ ಚಳುವಳಿ ಕಟ್ತಾರೆ. ಇವತ್ತಿಗೂ ಅವರು ಜೀವಂತವಾಗಿದ್ದಾರೆ ಮತ್ತು ಬಹಳ ಅದ್ಭುತವಾದ ಇಡೀ ತುಮಕೂರು ಜಿಲ್ಲೆ ನೆನಪಿಟ್ಕೊಳ್ಬಹುದಾದಂಥ ದಲಿತ ಹೋರಾಟಗಳನ್ನು ರೂಪಿಸಿದವರು ಕುಂದೂರು ತಿಮ್ಮಯ್ಯನವರು. ಅಂಥ ಹೋರಾಟಗಾರರು ಈ ಶಿಬಿರಕ್ಕೆ ಬರ್ತಾ ಇದ್ದಾರೆ. ಮೂರು ದಿವಸ ನಡೆಯುವ ಈ ಶಿಬಿರ ಮೊದಲನೇ ದಿವಸ ಉದ್ಘಾಟನೆ ಆಗುತ್ತೆ, ಎರಡನೇ ತಾರೀಕಿನಿಂದ ನಾಲ್ಕನೇ ತಾರೀಕಿನವರೆಗೆ. ಮೊದಲನೇ ದಿವಸ ಉದ್ಘಾಟನೆ ಆಗ್ತದೆ. ಅದ ಆ ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮ ದಲಿತ ಕವಿ ಎಚ್ ಗೋವಿಂದಯ್ಯನವರು ಅವರು ದಿಕ್ಸೂಚಿ ಮಾತುಗಳನ್ನ ಹೇಳುವಂಥವ್ರು ಇದ್ದಾರೆ. ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಡಾಕ್ಟರ್ ಜೈಕರ ಎಂ ಎಸ್ ಅವರು ಅಧ್ಯಕ್ಷತೆ ಒಳಗಡೆ ಆ ಕಾರ್ಯಕ್ರಮ ನಡೆಯುತ್ತೆ. ಶಾಂತಲಾ ಅವರು, ಚಂದ್ರಕಾಂತ್ ಕರಿಗಾರು, ಸುನೀತಾ ಅವರು ಮತ್ತು ಶಿಬಿರದ ನಿರ್ದೇಶಕರಾದಂಥ ಕೋಟಗಾನಹಳ್ಳಿ ರಾಮಯ್ಯನವರು ಇರ್ತಾರೆ ಅಲ್ಲಿ. ಜೊತೆಗೆ ನಮ್ಮ ರಿಜಿಸ್ಟ್ರಾರು ಆ ದೇವನೂರ ಅವರು ಇದು ಅವರು ಒಂದು ಬರಹ ಬರೆದು ಕಳಿಸಿದ್ದಾರೆ. ಈ ಶಿಬಿರದ ಒಂದು ರೀತಿ ಶಿಬಿರ ಹೇಗೆ ನೋಡಬೇಕಾಗಿದೆ, ನಾವು ದಲಿತರ ಚಳುವಳಿಗಳನ್ನ ಸಾಹಿತ್ಯವನ್ನು ಹೇಗೆ ಗ್ರಹಿಸಬೇಕಾಗಿದೆ ಹಿನ್ನೆಲೆಯವರು ಬರೆದಿದ್ದಾರೆ. ನಾವು ಅದನ್ನ ಒಂದು ಪುಟ್ಟ ಕೈ ಪುಸ್ತಕ ಕಿರು ಹೊತ್ತಿಗೆಯನ್ನಾಗಿ ಮಾಡಿ ಶಿಬಿರಾರ್ಥಿಗಳಿಗೆಲ್ಲ ಕೊಡುವಂಥವ್ರು ಇದ್ದೀವಿ. ಮಹಾದೇವ ನೇರವಾಗಿ ಭಾಗವಹಿಸ್ತಾ ಇದ್ರು ಅವರು ಅವರು ಸಂಪೂರ್ಣ ನಮ್ಮ ಜೊತೆಯಲ್ಲಿ ಇರೋ ರೀತಿಯಲ್ಲಿ ಆ ಪತ್ರದಿಂದ ನಮ್ಗೆ ಸಾಧ್ಯ ಆಗಿದೆ. ನೋಡಿ, ಈ ಶಿಬಿರದ ನಿರ್ದೇಶಕರಾಗಿ ಕೆಲಸ ಮಾಡ್ತಿರುವಂಥವ್ರು ಕನ್ನಡದ ಹೆಸರಾಂತ ಲೇಖಕ ಮತ್ತು ಚಿಂತಕ ಹೋರಾಟಗಾರ ಕೋಟಗಾನಹಳ್ಳಿ ರಾಮಯ್ಯನವರು. ಶಿಬಿರದ ಸಹ ನಿರ್ದೇಶಕರಾಗಿರುವಂಥವ್ರು ಲೇಖಕಿ ದು ಸರಸ್ವತಿ, ಕಲಾವಿದೆ, ನಾಟಕಕಾರ್ತಿ ದು ಸರಸ್ವತಿ ಮತ್ತು ಮತ್ತೊಬ್ಬ ಮಹತ್ವದ ಕವಿ, ನಮ್ಮ ಕಾಲದ ಕವಿ ಸುಬ್ಬು ಹೊಲೆಯಾರ್ ಕೂಡ ಶಿಬಿರದ ಸಹ ನಿರ್ದೇಶಕರಾಗಿರ್ತಾರೆ. ಆ ಉದ್ಘಾಟನಾ ಸಭೆಯಲ್ಲಿ ನಮ್ಮ ಕರಿಯಪ್ಪ ಅವರು ಇರ್ತಾರೆ ಮತ್ತು ಡೊಮಿನಿಕ್ ಅವರು ಕನ್ನಡ ಅಧ್ಯಯನ ಕೇಂದ್ರದ ನಿರ್ದೇಶಕರು ಅವರು ಇರ್ತಾರೆ. ನಮ್ಮ ಡಾಕ್ಟರ್ ರವಿಕುಮಾರ್ ಬಾಗಿ ಸಾಹಿತ್ಯ ಅಕಾಡೆಮಿಯ ಸದಸ್ಯರು ಮತ್ತು ಈ ಶಿಬಿರವನ್ನ ಸಂಚಾಲಕರು, ಇದನ್ನು ಮುನ್ನಡೆಸೋ ಇಡೀ ಇಡೀ ಸ್ವರೂಪವನ್ನ ಈ ಶಿಬಿರ ಹೇಗಿರಬೇಕು ಅನ್ನುವಂಥದ್ದನ್ನ ಯೋಚನೆ ಮಾಡಿ ಸಿದ್ಧ ಮಾಡಿರೋರು ರವಿಕುಮಾರ್ ಬಾಗಿ ಅವರು. ಸೊ ಇವರೆಲ್ಲರೂ ಇರ್ತಾರೆ. ಅದಾದ್ಮೇಲೆ ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಮೊದಲನೇ ಗೋಷ್ಠಿ ಶುರುವಾಗುತ್ತೆ ಎರಡನೇ ತಾರೀಕು. ಅವತ್ತು ದಲಿತ ಸಾಹಿತ್ಯ ಮತ್ತು ಚಳುವಳಿಯ ಹುಟ್ಟು ಮತ್ತು ತಾತ್ವಿಕತೆಯ ಸ್ವರೂಪ ಅಂತೇಳಿ ಇಂದೂಧರ ಹೊನ್ನಾಪುರ ಅವರು, ಹುಲಿಕುಂಟೆ ಮೂರ್ತಿಯವರು ವಿಷಯವನ್ನು ಮಂಡನೆ ಮಾಡ್ತಾರೆ. ನೇತ್ರಾವತಿಯವರು ಪ್ರತಿಕ್ರಿಯೆ ಕೊಡ್ತಾರೆ. ಅದಾದ್ಮೇಲೆ ಮಧ್ಯಾಹ್ನದ ಮೇಲೆ ಭೂಸಾ ಚಳವಳಿ, ಆಮೇಲೆ ದಲಿತ ಲೇಖಕ, ಇದು ದಲಿತ ಸಂಘರ್ಷ ಸಮಿತಿ, ಇವುಗಳ ಬಗ್ಗೆ ಅಗ್ರಹಾರ ಕೃಷ್ಣಮೂರ್ತಿಯವರು, ರಾಮದೇವ್ ರಾಕೆ ಅವರು ಮಾತಾಡ್ತಾರೆ, ಅನಸೂಯ ಕಾಂಬ್ಳೆ ಅವರು ಪ್ರತಿಕ್ರಿಯೆ ಕೊಡ್ತಾರೆ. ಇಲ್ಲಿ ಬೂಸಾ ಚಳವಳಿಯನ್ನು ಕೂಡ ನಾವು ನೆನಪು ಮಾಡ್ಕೋಬೇಕಾಗುತ್ತೆ. ನನಗೆ ಕರ್ನಾಟಕದ ಹೊಸ ಕಾಲದ ಚಳುವಳಿಗಳ ತಾಯಿ ಬೇರೆ ಇದ್ದದ್ದೇ ಬೂಸಾ ಚಳುವಳಿಯಲ್ಲಿ. ಬಸವಲಿಂಗಪ್ಪನವರು ಮೊನ್ನೆ ತಾನೇ ಬೂಸಾ ಚಳುವಳಿಯ ಬಗ್ಗೆ ಒಂದು ಕಾರ್ಯಕ್ರಮ ಎಲ್ಲ ಕಡೆ ಆಗಿದೆ ಕರ್ನಾಟಕದಲ್ಲಿ. ಬಸವಲಿಂಗಪ್ಪನವರು ಆಡಿದ ಮಾತುಗಳು ಮತ್ತು ಅದಕ್ಕೆ ಬೆಂಬಲವಾಗಿ ಕುವೆಂಪು ಅವರು ಕೊಟ್ಟ ಹೇಳಿಕೆಗಳು ಈ ಹೊಸ ಚಳುವಳಿಗೆ ನಾಂದಿ ಆಗಿದ್ದು ಅನ್ನುವಂಥದ್ದು ನನ್ನ ತಿಳುವಳಿಕೆ. ಆಮೇಲೆ ಎರಡನೇ ತಾರೀಕು ಮಧ್ಯಾಹ್ನ ನಾಲ್ಕು ಗಂಟೆ ಮೇಲೆ ನಮ್ಮ ಗಂಗಾಧರ್ ಅವರು, ಅಬ್ಗೆರೆ ಸೋಮಶೇಖರ್ ಅವರು ದಲಿತ ಆತ್ಮಕಥೆಗಳ ಬಗ್ಗೆ ವಿಷಯವನ್ನು ಮಂಡನೆ ಮಾಡ್ತಾರೆ. ಗುರುಪ್ರಸಾದ್ ಕಂಟಲ್ಗೆರೆ ಅವರು ಪ್ರತಿಕ್ರಿಯೆ ಕೊಡ್ತಾರೆ. ಅದಾದ್ಮೇಲೆ ದಲಿತ ಕಾವ್ಯ ಮತ್ತು ಹೋರಾಟದ ಹಾಡುಗಳು ಅಂತೇಳಿ ಸಾಯಂಕಾಲ ಐದು ಮುಕ್ಕಾಲರಿಂದ ರಾತ್ರಿ ಏಳು ಗಂಟೆವರೆಗೆ B L Raju, D R Devaraju ಮತ್ತು ಚಂದ್ರಕಲಾ ಅವರು ಮೂರು ಜನ ಮಾತಾಡುವಂಥವ್ರು ಇದ್ದಾರೆ. ಆಮೇಲೆ ಒಂದು ಏಳು ಕಾಲಿನ ನಾಟಕ ಇರುತ್ತೆ, ಪಂಚಮ ಪದ ಅಂತೇಳಿ. ಆ ಅದಾದ್ಮೇಲೆ ಮೂರನೇ ತಾರೀಕು ಬೆಳಗ್ಗೆ ಮಹಾಟ್ ಸತ್ಯಾಗ್ರಹ, ನೀರು ಮತ್ತು ಅಸ್ಪೃಶ್ಯತೆ, ನೀರಿನ ಮೂಲಕವೇ ನಮ್ಮಲ್ಲಿ ಭೇದವನ್ನು ಸೃಷ್ಟಿ ಮಾಡಿದಂತ ಸಾವಿರಾರು ವರ್ಷಗಳ ಒಂದು ಇದಿತ್ತಲ್ಲ, ಅದರ ವಿರುದ್ಧ ಬಾಬಾ ಸಾಹೇಬರು ಮಾಡಿದ ಹೋರಾಟ ಮಹಾಟ್ ಚಳವಳಿ. ಅದರ ಬಗೆಗೆ ವಿಕಾಸ್ ಮೌರ್ಯ ಮತ್ತು ವಿ ಎಲ್ ನರಸಿಂಹಮೂರ್ತಿ ಅನ್ನೋ ನಮ್ಮ ಕಾಲದ ತರುಣ ವಿದ್ವಾಂಸರವರು ಅವರು ಮಾತಾಡ್ತಾ ಇದ್ದಾರೆ. ಮಂಜುಳಾ ತೆಲಗಡೆ ಅವರು ಪ್ರತಿಕ್ರಿಯೆ ಕೊಡ್ತಾರೆ. ಆಮೇಲೆ ಶನಿವಾರ ಮೂರನೇ ತಾರೀಕು ಹನ್ನೊಂದು ಕಾಲಿಂದ ಹನ್ನೆರಡು ಮುಕ್ಕಾಲ್ವರೆಗೆ ದಲಿತ ಚಳವಳಿ, ಭೂಮಿ ಮತ್ತು ಶಿಕ್ಷಣದ ಹಕ್ಕುಗಳು, ಇದನ್ನು ಮಾತಾಡೋರು ನೆಲ್ಕುಂಟೆ ವೆಂಕಟೇಶ್ ಅವರು, ಪ್ರಕಾಶ್ ಮಂಟೇದ ಮತ್ತು ವಿಜಯಲಕ್ಷ್ಮಿ ದೊಡ್ಡಮನಿ. ನಿಮಗೆ ಭೂಮಿಯ ಬಗೆಗಿನ ಇದಿದೆಯಲ್ಲ, ಇವತ್ತಿಗೂ ಕರ್ನಾಟಕದ ಜನ, ಕರ್ನಾಟಕದ ರೈತ ರೈತ ವರ್ಗ, ಕೃಷಿ ಕಾರ್ಮಿಕರು ಭೂಮಿಯಿಂದ ಭೂಮಿಯನ್ನು ಕಳ್ಕೊಂಡು ಹೋಗ್ತಾ ಇರೋದು ಮತ್ತು ಸರ್ಕಾರದ ಕಾನೂನುಗಳಿದಾವಲ್ಲ, ಅವು ಹೇಗೆ ಈ ರೈತರಿಂದ ಭೂಮಿಯನ್ನು ಕಸಿಯೋದು ಅನ್ನೋದ್ರ ಬಗ್ಗೆ ಹೆಚ್ಚು ಯೋಚನೆ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ನಿಮಗೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಅನ್ನೋ ಗ್ರಾಮದಲ್ಲಿ ರೈತರು ಮಾಡಿದ ಹೋರಾಟ ಅದು ಒಂದು ಒಂದು ತಾರ್ಕಿಕ ಅಂತ್ಯವನ್ನು ಕಾಣ್ತಾನೆ ಇಲ್ಲ ಅದು. ಈಗ ನಮ್ಮ ಇವರು ಕಿರಣ್ ಕುಮಾರ್, ಶಶಿರೇಖಾ ಇವರೆಲ್ಲ ಬಿಡದಿ ಹತ್ರ ಬೈರಮಂಗಲ ಸುತ್ತಮುತ್ತ ಸುಮಾರು ಒಂಬತ್ತು ಸಾವಿರದ ಆರುನೂರು ಎಕರೆ ರೈತರ ಕೃಷಿ ಭೂಮಿಯನ್ನ, ಅತ್ಯಂತ ಫಲವತ್ತಾದ ಭೂಮಿಯನ್ನ ಅದನ್ನ ಸರ್ಕಾರ ವಶಪಡಿಸಿಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದೆ. ಅದ್ರ ವಿರುದ್ಧ ಇವರೆಲ್ಲ ಹೋರಾಟಗಳನ್ನ ರೂಪಿಸ್ತಾ ಇದ್ದಾರೆ. ನೋಡಿ, ಅವತ್ತಿಂದ ಇವತ್ತಿನವರೆಗೂ ಭೂಮಿಯನ್ನ ಕಳ್ಕೊಳ್ಳುವಂತ ರೈತರ ಪರವಾಗಿ ಮತ್ತು ದಲಿತರ ಪರವಾಗಿ, ದಲಿತರಿಗೆ ಭೂಮಿಯ ಹಕ್ಕೇ ಇರಲಿಲ್ಲ. ಅವರು ಏನೋ ನಮ್ಮ ಕಾಲದಲ್ಲಿ ಅಲ್ಪ ಸ್ವಲ್ಪ ಭೂಮಿಯನ್ನು ಸಂಪಾದನೆ ಮಾಡಿ ಇಟ್ಕೊಂಡ್ರೆ ಅದನ್ನು ಕಸಿಯುವಂತ, ಅದು ಕಸಿಯೋದು ಯಾರು? ನಾವು ಯಾರೋ ಸಾಮಾನ್ಯ ವರ್ಗದ ಜನ ಕಸಿತಾವ್ರೆ ಅಂತಂದ್ರೆ ಆಗ ಸಾಧ್ಯ ಇಲ್ಲ. ಅದು ಸರ್ಕಾರವೇ ಸ್ವತಃ ಆ ಭೂಮಿಗಳನ್ನ ವಶಪಡಿಸ್ಕೊಳ್ಳುವಂತ ಕೆಲಸ ಮಾಡ್ತಾ ಇದೆಯಲ್ಲ, ಅದ್ರ ಬಗ್ಗೆ ಒಂದು ಚಾರಿತ್ರಿಕವಾದಂಥ ಒಳನೋಟವನ್ನ ಆ ದಲಿತ ಚಳವಳಿ ಭೂಮಿ ಮತ್ತು ಶಿಕ್ಷಣದ ಹಕ್ಕುಗಳಿದಾವಲ್ಲ ಅದರಲ್ಲಿ ಮಂಡನೆ ಆಗುವ ಸಾಧ್ಯತೆ ಇರುತ್ತೆ. ಆಮೇಲೆ ಅವತ್ತು ಮಧ್ಯಾಹ್ನ ಹನ್ನೆರಡು ಮುಕ್ಕಾಲ್ಗೆ ದಲಿತ ಸಾಹಿತ್ಯ ಮತ್ತು ಜನಪ್ರಿಯ ಸಂಸ್ಕೃತಿ ಸವಾಲುಗಳು ಅಂತ ಇರುತ್ತೆ. ಸಿ ಜಿ ಲಕ್ಷ್ಮೀಪತಿ ಮತ್ತು ನಮ್ಮ ಡಾಮಿನಿಕ್ಕು ಅವ್ರು ಮಾತಾಡ್ತಾರೆ, ಉಮಾಶಂಕರ್ ಅವರು ಪ್ರತಿಕ್ರಿಯೆ ಕೊಡ್ತಾರೆ. ಅದಾದ್ಮೇಲೆ ಮಧ್ಯಾಹ್ನದ ಮೇಲೆ ಎರಡು ಮೂವತ್ತರ ಮೇಲೆ ಸಾಕ್ಷ್ಯಚಿತ್ರ ಪ್ರದರ್ಶನ ಇರುತ್ತೆ. ಹೀಗೆ ನಿರಂತರವಾಗಿ ನಿಮ್ಮ ನಿಮ್ಮ ಕೈಲಿದೆ, ನಾನು ಇನ್ನೇನು ಹೆಚ್ಚು ಎಕ್ಸ್ಪ್ಲೈನ್ ಮಾಡುವಂಥ ಅಗತ್ಯ ಇಲ್ಲ. ಆಮೇಲೆ ಕೊನೆಯ ದಿವಸ ಸಮಾರೋಪ ಇರುತ್ತೆ. ಆ ಮತ್ತು ಯಾವುದನ್ನು ಬಿಟ್ಟಿಲ್ಲ. ನಾವು ದಲಿತ ಚಳುವಳಿ ಮತ್ತು ಮಹಿಳೆಯರ ಬಗ್ಗೆ ಮಾಡ್ತಿದ್ದೀವಿ. ಅನೇಕ ಜನ ಹೋರಾಟಗಾರ್ತಿಯರು ಬರ್ತಾ ಇರೋದು, ಇದನ್ನು ಹೇಳಲೇಬೇಕು ನಿಮಗೆ. ನೋಡಿ, ಹುಚ್ಚನಮಕ್ಕ, ಗಂಗ್ರಾಮಕ್ಕ, ಆಂಜನಮ್ಮ, ಗಂಗಮ್ಮ, ಸರಸ್ವತಿ, ಸುಮಿತ್ರಾ ಇವರೆಲ್ಲ ನಮ್ಮ ರವಿಕುಮಾರ್ ನೀಹಾ ಅವರೇನೆ ಅದನ್ನ ಆ, ಸಮನ್ವಯ ಮಾಡುವಂಥವ್ರು ಇದ್ದಾರೆ. ಆಮೇಲೆ ದಲಿತ ಸಾಹಿತ್ಯ ಚಳವಳಿ ಪ್ರೇರಣೆ ಪ್ರಭಾವ, ಹಾಡು ಮತ್ತು ಹಾಡು ಹಾಡಿದ ಗಳಿಗೆ, ಅಂದ್ರೆ ಹಾಡುಗಳು ಉಂಟು ಮಾಡಿದ ಪ್ರಭಾವ ಇದೆಯಲ್ಲ ದಲಿತ ಚಳವಳಿ, ಸಿದ್ಧಲಿಂಗಯ್ಯನವರ ಹಾಡು, ಕೊಟ್ಗಾನಹಳ್ಳಿ ರಾಮಯ್ಯನವರ ಹಾಡು, ಎಷ್ಟು ಜನ ಕವಿಗಳು ಆ ಕಾಲದಲ್ಲಿ ಆ, ಹಾಡುಗಳನ್ನ ಬರೆದ್ರು. ಆ ಹಾಡುಗಳು ಜನರಲ್ಲಿ ಉಂಟು ಆ ಚಳುವಳಿಗೆ ಎಂತ ಕಾವನ್ನು ತಂದುಕೊಟ್ಟು ಅನ್ನುವಂಥದ್ದನ್ನ ನಾವು ಗಮನಿಸಬಹುದು. ಅದು ಅಧ್ಯಯನ ಯೋಗ್ಯವಾಗಿರುವಂಥ ಒಂದು ವಿಚಾರ ಆಗಿದೆ, ಅದ್ರ ಬಗ್ಗೆ ಇರುತ್ತೆ. ಸ್ವತಃ ಹಾಡುಗಾರರೇ ಯಾರು ಆ ಚಳುವಳಿಯಲ್ಲಿ ನಿತ್ಯವೂ ಹಾಡ್ತಾ ಇದ್ದಾರೋ ಅವರೇ, ಜನ್ನಿಯವರು ಇರ್ಬೋದು, ಪಿಚ್ಚಳ್ಳಿ, ಗೊಲ್ಲಳ್ಳಿ, ಪುಟ್ಟಯ್ಯ, ಗಿಂಡಿ ನರಸಪ್ಪ ಇವರೆಲ್ಲರೂ ಬರುವಂಥವ್ರು ಇದ್ದಾರೆ. ಆಮೇಲೆ ಕಲಾ ಮಾಧ್ಯಮಗಳು ಮತ್ತು ಸಮಕಾಲೀನತೆ, ನಮ್ಮ ರಂಗಭೂಮಿ ಇರ್ಬೋದು, ಸಿನಿಮಾ ಇರ್ಬೋದು, ನಾಟಕಗಳು, ಇಂಥದ್ರ ಜೊತೆಯಲ್ಲಿ ಆ, ದಲಿತ ಚಳವಳಿಯ ಆ, ಒಂದು ಭಾವ ಸಂಬಂಧ ಹೇಗಿತ್ತು ಅನ್ನೋದಲ್ಲಿ ಗೊತ್ತಾಗುತ್ತೆ. ಆಮೇಲೆ ಜಲ್ ದಲಿತ ಚಳವಳಿಯಲ್ಲಿ ಭಾಗವಹಿಸಿದವರ ಅನುಭವದ ಅನುಭವಗಳ ಹಿನ್ನೆಲೆಯಲ್ಲಿ ಮುಂದಿನ ವಿಷನ್ ಕೂಡ, ಒಂದು ಚಳವಳಿ ಮುಂದಿನ ದಿನಗಳಲ್ಲಿ ಹೇಗಿರ್ಬೋದು ಅನ್ನೋದ್ರ ಬಗ್ಗೆ ಕೂಡ ಒಂದು ಚರ್ಚೆ ಇರುತ್ತೆ. ಆಮೇಲೆ ದಲಿತರ ಉದ್ಯಮಶೀಲತೆ ಇದೆಯಲ್ಲ, ಅವರು ಆ, ಶಕ್ತಿಶಾಲಿಗಳಾಗಬೇಕು ಅಂದ್ರೆ ಬಾಬಾ ಸಾಹೇಬರು ಹೇಳಿರೋ ಹಾಗೆ ರಾಜಕೀಯ ಅಧಿಕಾರ ಪಡೆಯೋದು ಒಂದು ವಿಚಾರ. ಆದ್ರೆ ಉದ್ ಎಲ್ಲರೂ ರಾಜಕಾರಣಕ್ಕೆ ಹೋಗಲ್ಲ, ಆದ್ರೆ ಅವರಿಗೆ ಉದ್ಯಮಗಳನ್ನು ಮಾಡೋದಕ್ಕೆ ಅವಕಾಶ ಸಿಕ್ಕಿದ್ರೆ, ಉದ್ಯಮಿಗಳಾದ್ರೆ ನಿಜವಾಗ್ಲೂ ಅವರು ಸಬಲೀಕರಣಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅದ್ರ ಬಗ್ಗೆ ಒಂದು ಗೋಷ್ಠಿ ಇರುತ್ತೆ. ಅದಾದ್ಮೇಲೆ ಕೊನೆ ದಿವಸ ಆ ಯಾವತ್ತು ನಾಲ್ಕನೇ ತಾರೀಕು ನಾಲ್ಕನೇ ತಾರೀಕು ಕೊನೆ ದಿವಸದಲ್ಲಿ ಸಮಾರೋಪ ಸಮಾರಂಭ ಇರುತ್ತೆ. ಅಲ್ಲಿ ನಮ್ಮ ಎನ್ ವೆಂಕಟೇಶ್ ಅವರು ಮಾತಾಡ್ತಾರೆ, ಮಾವಳ್ಳಿ ಶಂಕರ್ ಅವರು ಇರ್ತಾರೆ, ಆ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಜೈಕರ್ ಅವರು ಆ ಅಧ್ಯಕ್ಷತೆ ವಹಿಸುವಂಥವ್ರು ಇದ್ದಾರೆ. ಆಮೇಲೆ ಗುರು ಸರಸ್ವತಿ, ಸುಬ್ಬು ಹೊಲೆಯಾರು ಇವರೆಲ್ಲರೂ ಕೂಡ ಆ ಕಮ್ಮಟದ ಮೂರು ದಿವಸದ ಫಲಶ್ರುತಿ ಏನು ಅನ್ನೋದನ್ನ ಹೇಳುವಂಥವ್ರು ಇದ್ದಾರೆ. ಮತ್ತು ನಾವೆಲ್ಲರೂ ಕೂಡ ಆ ಶಿಬಿರದಲ್ಲಿ ಮತ್ತು ಸಮಾರೋಪ ಸಮಾರಂಭದಲ್ಲಿ ಕೂಡ ಭಾಗವಹಿಸ್ತಾ ಇದ್ದೀವಿ. ಇಷ್ಟು ಈ ಕರಪತ್ರದಲ್ಲಿ ಆಮಂತ್ರಣದಲ್ಲಿರುವಂಥದ್ದು. ದಯಮಾಡಿ ಇದನ್ನ ಪತ್ರಿಕೆಗಳಲ್ಲಿ ವ್ಯಾಪಕವಾಗಿ ನೀವು ಬರೆದು ಪ್ರಚಾರ ಕೊಡಬೇಕು. ನಾನು ನಿಮಗೆ ವಿಶೇಷವಾಗಿ ಒಂದು ಕೃತಜ್ಞತೆ ಏನಂದ್ರೆ, ಸಾಹಿತ್ಯ ಅಕಾಡೆಮಿಯ ಪರವಾಗಿ ಬಹುಶಃ ಪತ್ರಿಕೆಗಳಲ್ಲಿ ನೀವು ತುಂಬಾ ಹೆಚ್ಚು ಸಾಹಿತ್ಯ ಅಕಾಡೆಮಿಯ ಚಟುವಟಿಕೆಗಳಿಗೆ ಬರೀತಾ ಇರೋದ್ರಿಂದಾಗೆ ಸಾಹಿತ್ಯ ಅಕಾಡೆಮಿ ಇವತ್ತು ಜನಸಾಮಾನ್ಯರ ಕಡೆಗೆ ಅವ್ರ ಗಮನ ಸೆಳೆಯೋದಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ಬಹಳ ದೊಡ್ಡ ಉಪಕಾರವನ್ನ ನೀವೆಲ್ಲ ಮಾಡಿದ್ದೀರಿ. ನಾನು ನಿಜಕ್ಕೂ ನಿಮ್ಮ ಬಗ್ಗೆ ಕೃತಜ್ಞತೆಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಇಂಥ ಪತ್ರಿಕಾಗೋಷ್ಠಿಗಳಲ್ಲಿ ಹೇಳಿದ ವಿಷಯಗಳನ್ನು ಮಾತ್ರ ಅಲ್ಲ ನೀವು ಬರೀತಾ ಇರೋದು. ಆಗಾಗ್ಗೆ ನಮ್ಮ ಅನೇಕ ನಮ್ಮ ಪುನೀತ್ ಇರ್ಬೋದು, ಮತ್ತೊಬ್ರು ಇರ್ಬೋದು, ಇವರೆಲ್ಲರೂ ಫೋನ್ ಮಾಡಿ ಫೋನ್ ಮಾಡಿ ಕೇಳಿ ಯಾವ ಯೋಜನೆ ಬರ್ತಾ ಇದೆ, ಏನು ಹೊಸ ಯೋಜನೆ ಇದೆ ಅನ್ನೋದ್ರ ಬಗ್ಗೆ ನೀವೆಲ್ಲರೂ ಕೂಡ ಕೇಳ್ ಕೇಳ್ತಾ ಬರಿತಾ ಇದ್ದೀರಲ್ವಾ, ಅದು ನನಗೆ ಬಹಳ ಸಂತೋಷವನ್ನ ತಂದಿದೆ. ನಾನು ಸದಾ ಕಾಲ ನಿಮಗೆ ಕೃತಜ್ಞನಾಗಿರ್ತೀನಿ ಅಂತ ಹೇಳಿ ಮುಂದೆ ನಮ್ಮ ಡೊಮಿನಿಕ್ ಮಾತಾಡಬೇಕು ಅಂತ ವಿನಂತಿ ಮಾಡ್ತೀನಿ.
Thank you sir. ನಮ್ಮ ಅಧ್ಯಕ್ಷರು ಸಾಹಿತ್ಯ ಅಕಾಡೆಮಿ ಅವರು ಸಮಗ್ರವಾದ ಒಂದು ಪ್ರಾಸ್ತಾವವನ್ನು ಕೊಟ್ಟಿದ್ದಾರೆ. ಒಂದು ಎರಡು ವಿಚಾರಗಳಷ್ಟೇ ನಾನು ನಿಮ್ಮ ಹತ್ರ ಹೇಳ್ತೀನಿ. ಮೊದಲನೇದು, ಖಡ್ಗವಾಗಲಿ ಕಾವ್ಯ ಜನರ ನೋವಿಗೆ ನುಡಿಯುವ ಪ್ರಾಣಮುದ್ರ ಅನ್ನೋ ಒಂದು ಪ್ರಣಾಳಿಕೆಯನ್ನು ಕೊಟ್ಟವರು ನಮ್ಮ ಬಿ ಆರ್ ನಾಯಕ್ ಅವರು. ಇವತ್ತು ನಮ್ಮ ಮಧ್ಯೆ ಇಲ್ಲ. ಅಂತ ಒಂದು ದೊಡ್ಡ ಜಗತ್ತನ್ನ ಕನಸಿನಂತೆ ಕಂಡವರು ಹೌದು. ಹೀಗಿರುವಾಗ ದಲಿತ ಚಳುವಳಿ ಅದು ಹುಟ್ಕೊಳ್ತಾನೆ, ಅದು ಅದಕ್ಕೊಂದು ಪರಂಪರೆ ಇದೆ, ಕನ್ನಡ ಜಗತ್ತಲ್ಲೇ ಒಂದು ಪರಂಪರೆ ಇದೆ. ಸರ್ ಅವರು ವಚನ ಚಳುವಳಿಯ ರೂಪುಗೊಳ್ಳುವಿಕೆಯ ಬಗ್ಗೆ ಹೇಳಿದ್ರು. ಆಕ್ಚುಲಿ ನಮಗೆ ಹಿಂದೆ ನಮ್ಮ ಅಶೋಕನ ಕಲ್ಲಿನ ಶಾಸನಗಳನ್ನ ತೆಗೆದುಕೊಂಡ್ರೆ ಲಿಪಿಯನ್ನ ಅವರು ಇಂಟ್ರೊಡ್ಯೂಸ್ ಮಾಡುವಾಗಲೇ ಜನರು ಅಹಿಂಸೆಯಿಂದ ಬದುಕುವ ಬಗೆಯನ್ನ ನಮಗೆ ತಿಳಿಸಿಕೊಟ್ಟಿದ್ರು. ಸೊ ಅದರ ಮುಂದುವರಿದ ರೂಪಗಳು ನೂರಾರು ರೀತಿ ನೂರಾರು ಚರಿಗಳಾಗಿ ಅದೇ ಕಡೆ ಬಂದಿದ್ದಾವೆ. ವಚನ ಚಳುವಳಿಯ ನಂತರ ನಮಗೆ ದೊಡ್ಡ ಮಟ್ಟದಲ್ಲಿ ಅಮರ ಕಲ್ಯಾಣ ಅಂತ ಇನ್ನೊಂದು ಜಗತ್ತು ಕಾಣಿಸ್ಕೊಳ್ತಾ ಇರ್ತದೆ. ಹದಿನೈದನೇ ಶತಮಾನದ ಕೊನೆ ಮತ್ತು ಹದಿನಾರನೇ ಶತಮಾನದ ಆರಂಭದಲ್ಲಿ ನಮ್ಮ ಮಂಟೇಸ್ವಾಮಿ, ಮಾದಪ್ಪ ಇವರೆಲ್ಲ ಅದಕ್ಕೆ ಹೋಗಿ ಮತ್ತೆ ನಮ್ಮ ದಲಿತ ಜಗತ್ತನ್ನ ಬೆಳಗ್ದವರು ಹೌದು. ಹಾಗಾಗಿ ದಲಿತ ಚಳುವಳಿ ಆರಂಭಗೊಳ್ಳುವಾಗ ಒಂದು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ದೇವರಾಯ ಇಂಗ್ಲೆ ಅವರು ಬೆಳಗಾಮಲ್ಲಿ ದಲಿತ ಸಮಾವೇಶವನ್ನು ಮಾಡಿದ್ರು, ಬರಗಾರ ಸಮಾವೇಶವನ್ನು ಮಾಡಿದ್ರು. ಅದರ ನಂತರ ನಮಗೆ ಅಂಬೇಡ್ಕರ್ ಮತ್ತು ನಮ್ಮ ದಲಿತ ಚಳುವಳಿಯ ಮಧ್ಯೆ ಕೊಂಡಿಯಾಗಿದ್ದವರು ಬಿ ಶ್ಯಾಮ್ ಸುಂದರ್. ಎರಡು ಸಲ ಅವರು ನಮ್ಮ ವಿಧಾನಸೌಧದಲ್ಲಿ ಎಮ್ ಎಲ್ ಎ ಕೆಲಸ ಮಾಡಿದ್ರು, ಬೀದರ್ ಕಡೆಯಿಂದ ಇದ್ದವರು. ಅವ್ರು ತೀರ್ಕೊಳ್ಳುವಾಗ ಅವರ ರೂಮಲ್ಲಿ ಇಪ್ಪತ್ತೈದು ರೂಪಾಯಿಯಷ್ಟು ವಸ್ತುಗಳು ಇರಲಿಲ್ಲ ಅಂತ ಬದುಕನ್ನು ಅವರು ನಡೆಸ್ಕೊಂಡ್ರು. ಚಳುವಳಿಯ ಸಂದರ್ಭದಲ್ಲಿ ನಾನು ಹತ್ತನೇ ತರಗತಿಯಲ್ಲಿ ಓದ್ತಾ ಇದ್ದೆ. ಇಲ್ಲೇ ನ್ಯಾಷನಲ್ ಕಾಲೇಜ್ ಗ್ರೌಂಡ್ಸಲ್ಲಿ ಮಹಾ ಸಮಾವೇಶ ಒಂದು ರಾಜ್ಯ ಮಟ್ಟದಲ್ಲಿ ನಡೆದಿತ್ತು. ನನಗೆ ಈಗಲೂ ಅದೊಂದು ದೊಡ್ಡ ಕನಸು, ಆ ರೀತಿ ಜನಸಾಗರ ಹರಿದು ಬಂದಿತ್ತು.
ಅದರ ನಂತರ ನಾನು ಕೋಲಾರ ಜಿಲ್ಲೆಯಲ್ಲಿ ಒಂದು ಸಣ್ಣ ಗಮನಿಸಿದ ಏನಂದರೆ, ಇದು ಕಾರ್ಯಾಗಾರವನ್ನು ನಾವು ಏರ್ಪಡಿಸ್ತಾ ಇದ್ವಿ. ಇದೊಂದು ಸಾಹಿತ್ಯ ಅಕಾಡೆಮಿ ಮತ್ತು ನಮ್ಮ ಸಾಹಿತ್ಯ ಅಕಾಡೆಮಿ ಸದಸ್ಯರಾದ ರವಿ ಬಾಗಿ ಅವರು ಇದೆಲ್ಲ ನಡೆಸ್ಕೊಡ್ತಾ ಇದ್ದಾರೆ, ಹೌದು. ಆದರೆ ದಲಿತ ಚಳವಳಿಯ ಸಂದರ್ಭದಲ್ಲಿ ಹೋರಾಟ ಮತ್ತು ಕ್ಯಾಡರ್ ಬಿಲ್ಡಿಂಗು ಮತ್ತು ಜನ ಸಂಘಟನೆ ಎರಡು ಒಟ್ಟೊಟ್ಟಿಗೆನೆ ನಡೀತಾ ಇತ್ತು. ಹಾಗಾಗಿ ಅದು ಬೇರೆ ಇರಲಿಲ್ಲ. ಆ್ಯಕ್ಚುಲಿ ಇಲ್ಲಿ ಇನ್ನೊಂದು ಗಮನ ಸೆಳಿಬೇಕು. ಸರ್ ಅವರು ಜಾಗೃತ ಗೀತೆಗಳ ಬಗ್ಗೆ, ಕಲಾವಿದರ ಬಗ್ಗೆ ಮಾತಾಡ್ತಾ ಇದ್ರು. ಕನ್ನಡ ಪರಂಪರೆಯಲ್ಲೇ ಈ ಹಾಡುಗಾರರ ತುಂಬ ದೊಡ್ಡ ಗುಂಪು ಇತ್ತು. ಇವತ್ತು ನಾವು ಆಧುನಿಕ ಕಾಲದಲ್ಲಿ ಅದನ್ನ ಅಷ್ಟು ಗಮನ ಕೊಟ್ಟಿಲ್ಲ. ನನಗೆ ಆಸೆ ಇರುವಂಥದ್ದು ಮತ್ತೆ ನಮ್ಮ ದಲಿತ ಚಳವಳಿಯ ಹಾಡುಗಳು, ದಲಿತ ಹಾಡುಗಳು, ಮಹಿಳಾ ಹೋರಾಟದ ಹಾಡುಗಳು ಬೀದಿ ಬೀದಿಗಳಲ್ಲಿ ಹಾಡುವಂತಾದ್ರೆ ನನಗನ್ನಿಸುತ್ತೆ ಅದು ದೊಡ್ಡ ಇನ್ನೊಂದು ಯಶಸ್ಸು ಕಾಣ್ಬೋದು, ಆ ಕಡೆ ಹೋಗ್ಬೋದು ಅಂತ ಒಂದು ಆಸೆಯಿಂದ ಖಂಡಿತ ಈ ಅಧ್ಯಯನ ಶಿಬಿರವನ್ನು ಏರ್ಪಡಿಸ್ತಾ ಇದ್ದೀವಿ. ಹೌದು.
ರವಿ,
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಈ ಕಮ್ಮಟ ಆಗುವ ಮಾಡಲಿಕ್ಕೆ ಕಾರಣರಾದಂತಹ ನಮ್ಮ ಅಧ್ಯಕ್ಷರಾದಂಥ ಮುಕುಂದರಾಜ್ ಅವರಿಗೆ ಮತ್ತು ನಮ್ಮ ರಿಜಿಸ್ಟ್ರಾರ್ ಆದ ಕರಿಯಪ್ಪನವ್ರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಯಾಕಂದರೆ ಈ ಇಡೀ ಕಮ್ಮಟ ರೂಪುಗೊಳ್ಬೇಕಾದ್ರೆ ಇವರು ಕಾರಣ, ಇವರು ನಾನು ನೆಪ ಮಾತ್ರ. ಎರಡನೇದಾಗಿ ದಲಿತ ಸಾಹಿತ್ಯ ಮತ್ತು ಚಳುವಳಿ ಐವತ್ತು ಅಂತ ಇದಕ್ಕೆ ಹೆಸರಿಟ್ಟಿದ್ದೀವಿ. ದಲಿತ ಚಳುವಳಿ ಮತ್ತು ಸಾಹಿತ್ಯ ಒಟ್ಟೊಟ್ಟಿಗೆ ಶುರುವಾದ ಎಪ್ಪತ್ತರ ದಶಕದಲ್ಲಿ, ಎಪ್ಪತ್ತೈದರಲ್ಲಿ ಸಿದ್ಧಲಿಂಗಯ್ಯನವರು ಮಲೆಮಾದಿಗರ ಹಾಡು ಅಂತ ಬರೋದ್ರ ಮೂಲಕ ಮತ್ತು ಅದಕ್ಕೂ ಮುನ್ನ ಒಂದೆರಡು ವರ್ಷಗಳ ಮೊದಲು ದೇವನೂರವರ ದ್ಯಾವನೂರು ಕಥಾ ಸಂಕಲನದ ಮೂಲಕ ಒಟ್ಟು ದಲಿತ ಸಾಹಿತ್ಯ ಅನ್ನುವಂಥದ್ದು ಶುರುವಾಯಿತು. ಸೊ ಆ ನಂತರ ಭದ್ರಾವತಿಯಲ್ಲಿ ಬಿ ಕಿಟ್ಟಪ್ಪನವರು ಅವರ ನೇತೃತ್ವದಲ್ಲಿ ಒಂದು ಡಿ ಎಸ್ ಎಸ್ ಅನ್ನುವಂಥದ್ದು ಶುರುವಾಯಿತು. ಸೊ ಇವೆರಡೂ ಶುರುವಾಗಿ ಅರ್ಧ ಶತಮಾನ ಕಳೆದೈತೆ. ಇದರ ನಡುವೆ ಅನೇಕ ಬದಲಾವಣೆಗಳನ್ನು ಈ ಚಳುವಳಿ ಉಂಟು ಮಾಡಿದೆ. ಸಾಹಿತ್ಯದಲ್ಲಿ ಹೊಸ ರೀತಿಯ ಪಲ್ಲಟಗಳನ್ನು ಸೃಷ್ಟಿ ಮಾಡಿದೆ. ಸಾಹಿತ್ಯ ಅನ್ನುವಂಥದ್ದು ಅಲ್ಲಿವರೆಗೂ ಒಂದು ಸಿದ್ಧ ಮಾದರಿಯಲ್ಲಿ ಇಟ್ಕೊಂಡು ಬರೀತಿದ್ದಂಥ ಕಾಲಘಟ್ಟದಲ್ಲಿ ಸಿದ್ಧಲಿಂಗಯ್ಯನವರು ಒಂದು ಭಿನ್ನ ರೀತಿಯ, ಅಂದರೆ ಇಕ್ರಲ ಒದಿರ್ಲ ಈ ನನ್ನ ಮಕ್ಕಳ ಚರ್ಮ ಎಬರ್ಲ ಅನ್ನೋದು ಕೂಡ ಒಂದು ಸಾಹಿತ್ಯದ ಒಂದು ಕಾವ್ಯದ ಒಂದು ಪ್ರಕಾರ ಅನ್ನೋದನ್ನ ಹೇಳ್ಕೊಡ್ತಾ ಇಡೀ ಕನ್ನಡ ಕಾವ್ಯ ಪರಂಪರೆಗೆ ಒಂದು ಶಿಫ್ಟನ್ನು ಕೊಟ್ಟಂತಹ ಒಂದು ಕಾಲಘಟ್ಟ ಕಾಲಘಟ್ಟ ಸೊ ಚಳುವಳಿ ಕೂಡ ಅದೇ ರೀತಿ ಅನೇಕ ಇಡೀ ದಲಿತರ ಬದುಕಿನಲ್ಲಿ ಬಹಳ ಮುಖ್ಯವಾಗಿರುವಂತಹ ಒಂದು ಆತ್ಮಸ್ಥೈರ್ಯವನ್ನು ತುಂಬಿತು ಅದು. ಆ ಕಾಲದಲ್ಲಿ ಅನೇಕ ಚಳುವಳಿಗಳನ್ನು ರಾಜ್ಯದಾದ್ಯಂತ ಮಾಡ್ತು. ಮುಖ್ಯವಾಗಿ ಅದು ಹುಣಸಿಕೋಟೆ ಆಗಿರ್ಬೋದು, ಕಂಬಾಲಪಲ್ಲಿ ಆಗಿರ್ಬೋದು, ನಾಗಲಾಪಲ್ಲಿ ಆಗಿರ್ಬೋದು, ಮತ್ತು ಭೂ ಹೋರಾಟಗಳು, ವಿಪರೀತವಾಗಿರೋ ಭೂ ಹೋರಾಟಗಳನ್ನು ಮಾಡಿ ಅನೇಕ ದಲಿತರಿಗೆ ಭೂಮಿ ಸಿಗುವ ರೀತಿ ಒಳಗಡೆ ಮಾಡಿದ್ದಾವೆ. ಎಂಡ ಬೇಡ ಭೂಮಿ ಬೇಕು ಅನ್ನುವಂಥದ್ದು ಚಳುವಳಿ ಮಾಡಿದೆ. ಮತ್ತೆ ವಸತಿ ಶಾಲೆಗಳನ್ನು ಮಾಡಬೇಕು ಅಂತ ದಲಿತ ಸಂಘರ್ಷ ಸಮಿತಿ ಬಹಳ ಮುಖ್ಯವಾಗಿ ಅದನ್ನು ಹೋರಾಟವನ್ನು ಮಾಡ್ತು. ಅದರ ಫಲವಾಗಿ ಇವತ್ತು ಇಡೀ ರಾಜ್ಯದಾದ್ಯಂತ ಒಂದು ಎಂಟು ನೂರಕ್ಕೂ ಹೆಚ್ಚು ವಸತಿ ಶಾಲೆಗಳು ಆಗ್ತಾ ಆಗಿದ್ದಾವೆ. ಇದೆಲ್ಲವೂ ಕೂಡ ದಲಿತ ಚಳುವಳಿಯ ಒಂದು ಫಲಶ್ರುತಿ ಅಂತ ನಾನು ಭಾವಿಸಿದ್ದೀನಿ. ಸೊ ಇಂತಹ ಸಂದರ್ಭದಲ್ಲಿ ಚಳುವಳಿ ಇವತ್ತು ಮರುಹುಟ್ಟನ್ನು ಪಡೆಯುವಂತ ಅಗತ್ಯ ಬಹಳಷ್ಟು ಇದೆ ಅಂತ. ಯಾಕಂದ್ರೆ ರೈತ ಚಳುವಳಿ ಆಗಿರ್ಬೋದು, ದಲಿತ ಚಳುವಳಿ ಆಗಿರ್ಬೋದು, ಅವತ್ತು ಇದ್ದ ಸಮಸ್ಯೆಗಳು ಇಟ್ಕೊಂಡು ಈ ಚಳುವಳಿಗಳು ಶುರುವಾದವು. ಆದರೆ ಇವತ್ತು ಅವತ್ತಿನಗಿಂತ ಹೆಚ್ಚು ಚಳುವಳಿಯ ಒಂದು ಬಿಕ್ಕಟ್ಟುಗಳಿದ್ದಾವೆ, ಸಮಸ್ಯೆಗಳಿದ್ದಾವೆ. ದಿನವೂ ರೈತರ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಅತ್ಯಾಚಾರಗಳು ಇಲ್ಲದಂತಹ ಪತ್ರಿಕೆಗಳನ್ನು ನೋಡಕ್ಕಾಗ್ಲಿಲ್ಲ, ದಲಿತ ಬಹಿಷ್ಕಾರಗಳು ನಡೀತಾ ಇದ್ದಾವೆ, ದೌರ್ಜನ್ಯಗಳು ನಡೀತಾ ಇದ್ದಾವೆ. ಸೊ ಈ ತರದ ಅನೇಕ ರೀತಿಯಾಗಿರುವಂತಹ ಸಮಸ್ಯೆಗಳು ನಮ್ಮ ಎದುರುಗಡೆ ಇದಾವೆ. ಸೊ ಇಂತಹ ಸಂದರ್ಭದಲ್ಲಿ ಚಳುವಳಿಗಳು ಇವತ್ತು ಮರುಹುಟ್ಟು ಪಡೆಯುವಂತಹ ಅಗತ್ಯ ಮತ್ತಷ್ಟು ಮತ್ತಷ್ಟು ಇದೆ ಅಂತ ನಾನು ಭಾವಿಸಿದ್ದೀನಿ. ಈ ಸಂದರ್ಭದಲ್ಲಿ ಯಾರು ಎಪ್ಪತ್ತರ ದಶಕದಲ್ಲಿ ದಲಿತ ಚಳುವಳಿಯಲ್ಲಿ ಭಾಗವಹಿಸಿದಂಥವರೆಲ್ಲರೂ ನಾವು ಈ ಪ್ಲಾಟ್ಫಾರ್ಮ್ನಲ್ಲಿ ತರಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೀವಿ. ಅದ್ರಲ್ಲಿ ಮುಖ್ಯವಾಗಿ ಹೆಣ್ಮಕ್ಳು ಕೂಡ ದಲಿತ ಚಳುವಳಿಯಲ್ಲಿ ಪಾಲ್ಗೊಂಡಿದ್ದಂತಹ, ನೇರವಾಗಿ ಪಾಲ್ಗೊಂಡಂತ ಹೆಣ್ಮಕ್ಳಿಗೆ ಅವರಿಗೆ ವಿಶೇಷವಾಗಿರುವಂತಹ ಗೋಷ್ಠಿಯನ್ನು ನಾವು ಇಟ್ಟಿದ್ದೀವಿ. ಮತ್ತು ದಲಿತ ನಾಯಕರು, ಹಾಡುಗಾರರು, ಮುಖ್ಯವಾಗಿ ಹಾಡು ಅನ್ನುವಂಥದ್ದೇ ಇಡೀ ಚಳುವಳಿಯನ್ನ ಕಟ್ಟಿದ್ದು ಅಂತ. ಹಂಗಾಗಿ ಆ, ಸಿದ್ಧಲಿಂಗಯ್ಯನವರು ಜನರ ಕವಿ ಆಗಕ್ಕೆ ಸಾಧ್ಯ ಆಯಿತು. ಜನಪದವೇ ಆಗೋಗ್ಬಿಟ್ಟು ಅವರ ಅನೇಕ ಹಾಡುಗಳು. ಅಂದ್ರೆ ಒಬ್ಬ ಕವಿದು ಜನಪದ ಆಗೋದು ಒಂದು ಹಾಡು ಒಂದು ಅಷ್ಟು ಸುಲಭ ಅಲ್ಲ. ಸೊ ಹಂಗಾಗಿ ಅದರ ಮೂಲಕ ಒಂದು ಜನರಲ್ಲಿ ಒಂದು ಎಚ್ಚರವನ್ನ ಮತ್ತು ಆ ಎಚ್ಚರದ ಮೂಲಕ ತಮ್ಮ ಮೇಲೆ ಆಯ್ತಿರುವಂತ ದೌರ್ಜನ್ಯಗಳನ್ನ ಪ್ರತಿಭಟಿಸಿ ತಮ್ಮ ಹಕ್ಕುಗಳನ್ನ ಕೇಳುವಂತ ಒಂದು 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 ಆತ್ಮಸ್ಥೈರ್ಯವನ್ನ ಈ ಚಳುವಳಿ ತಂದು ಕೊಡ್ತು. ಆ ಚಳುವಳಿಗೆ ಈಗ ಐವತ್ತರ ಹರೆಯ. ಅಂತಹ ಸಂದರ್ಭದಲ್ಲಿ ನಾವಿದೊಂದು ಬಹಳ ಮುಖ್ಯವಾಗಿರುವಂತಹ ಒಂದು ಒಂದು ಇವೆಂಟ್ ಆಗಿ ನಾವು ಇದನ್ನ ಮಾಡಿದ್ವಿ. ಇದರಲ್ಲಿ ನಾಡಿನಾದ್ಯಂತ ಎಲ್ಲ ಚಳುವಳಿಗಾರರು, ಚಿಂತಕರು, ಬರಹಗಾರರು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಸೊ ನಾವು ಇದೊಂದು ಬೇರೆ ರೀತಿಯಾಗಿರುವಂತಹ ಒಂದು ಹೊಸ ತಲೆಮಾರಿಗೆ ಚಳುವಳಿಯನ್ನ ದಾಟಿಸುವ ಒಂದು ಒಂದು ಪ್ರಕ್ರಿಯೆ ಅಂತ ನಾವು ಭಾವಿಸಿ ಈ ಒಂದು ಕಮ್ಮಟವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ತಾವೆಲ್ಲರೂ ಕೂಡ ಬಂದು ಮೂರು ದಿನಗಳ ಕಾಲ ಭಾಗವಹಿಸಿ ಈ ಚಳುವಳಿಯ ಯಶಸ್ವಿಗೆ ಕಾರಣಕರ್ತರಾಗಬೇಕು ಅಂತ ತಮ್ಮೆಲ್ಲ ಮನವಿ ಮಾಡಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಏನಾದರೂ ಕೇಳೋದಿದ್ರೆ.
ಸರ್, ಹೊಸ ತಲೆಮಾರಿಗೆ ಚಳುವಳಿಯನ್ನು ದಾಟಿಸ್ತೀರಿ ಅಂತ ಹೇಳಿದ್ರೆ, ಈಗ ತುಂಬಾ ಸಂದಿಗ್ಧ ಕಾಲಘಟ್ಟ. ರಾಜಕೀಯವಾಗಿ ಇವತ್ತು ದಲಿತರನ್ನ ಒಂದು ಶ್ರೇಷ್ಠ ಒಂದು ಸಂಸ್ಕೃತಿನ ಪಾಲಿಸಬೇಕು ಅನ್ನೋ ರೀತಿಯಲ್ಲಿ ಮೆಸ್ಮರೈಸ್ ಮಾಡ್ತಾ ಇದ್ದಾರೆ. ಇದನ್ನ ಮುಂದಿನ ಚಳುವಳಿ ರೂಪಿಸುವಾಗ ಅವ್ರಿಗೆ ಹೇಗೆ ಮನದಟ್ಟು ಮಾಡಿಸ್ತೀರಿ?
ನಮ್ಗೆ ಸಂಸ್ಕೃತಿ ಒಳಗಡೆ ಶ್ರೇಷ್ಠ ಕನಿಷ್ಠ ಅನ್ನೋ ಯಾವುದು ಇಲ್ಲ ಮೇಡಮ್. ಒಂದು ಆಗ್ತಾ ಇದೆ ಒಂದು.
ಆದ್ರೆ ಆ ರೀತಿ ಒಂದು ಬಿತ್ತನೆ ಆಗ್ತಾ ಇದೆ.
ಎರಡನೇದು, ನಮಗೆ ಭಾರತೀಯ ಸಂಸ್ಕೃತಿ ಅಂತ ಕಟ್ಕೊಟ್ಟಿರೋದೇ ಒಂದು ರೀತಿಲಿ ಅದು ಅದು ಫೇಕ್ ಅಂತ. ಅದು ಆ ಥರದ್ದು ಯಾವುದೂ ಇಲ್ಲ, ಆ ಥರದ್ದು ಯಾವುದು ಇಲ್ಲವೂ ಇಲ್ಲ.
ಮೊದಲೆಲ್ಲ ನೆಲ ಸಂಸ್ಕೃತಿ ಹೇಳ್ತಾ ಇದ್ರಿ,
ಯಾಕಂದ್ರೆ ಇಲ್ಲಿ ಈ ನೆಲದಲ್ಲಿ ಇರುವು ಸಂಸ್ಕೃತಿಗಳೇ ಹೊರತು ಸಂಸ್ಕೃತಿ ಅಂತ ಯಾವುದು ಒಂದಿಲ್ಲ, ಏಕಕಾರಿಯಾಗಿರುವಂಥದ್ದು ಒಂದು ಇಲ್ಲ. ಇಲ್ಲಿ ಸಂಸ್ಕೃತಿಗಳೇ ಇರುವು, ಎಲ್ಲವೂ ಎಲ್ಲರದ್ದು ಬಹಳ ಮುಖ್ಯವಾಗಿರುವಂಥ ಸಂಸ್ಕೃತಿಗಳೇ. ಅದು ಉಪ ಅನ್ನೋದಿರ್ಬೋದು, ಅದು ಕಿರು ಅನ್ನೋದಿರ್ಬೋದು, ಮೇಲ್ಸ್ತರದ್ದು ಯಾವುದೂ ಇಲ್ಲ, ಎಲ್ಲವೂ ಒಂದು ರೀತಿ ಆಗಿರುವಂಥದ್ದೇ. ಈಗ ನೀವು ಹೇಳುತ್ತಾ ಇರೋದು ಮೇಲರಿಮೆಯನ್ನ ತುಂಬುವಂಥದ್ದು ಇದೆಯಲ್ಲ, ಇದು ಇವತ್ತಲ್ಲ, ಯಾವಾಗ್ಲಿಂದಲೂ ಕೂಡ ಆ ಮೇಲರಿಮೆಯನ್ನ ತುಂಬುವಂಥದ್ದಿದೆ. ಆ ಜಾಗೃತಿಯಿಂದ ನಾವು ಆ ಮೇಲರಿಮೆಯನ್ನ ದಾಟೋದು ಹೇಗೆ ಅನ್ನೋದನ್ನು ನಾವು ಹೇಳ್ಕೊಡ್ಬೇಕಾಗಿದೆ. ಸೊ ಚಳುವಳಿಯನ್ನ ಹಾಗೆ ಒಂದು ಚಳುವಳಿಯನ್ನ ಒಂದು ರೀತಿ ರಿಲೇ ಇದ್ದಂಗೆ ಅಲ್ವಾ. ಇವತ್ತು ಇನ್ನೊಬ್ಬ ಒಬ್ಬರು ಇರ್ತಾರೆ, ಅವ್ರು ಇನ್ನೊಬ್ಬರ ಕೈಗೆ ಯಾರೋ ಪೋಲ್ ಕೊಡ್ತಾರೆ, ಇನ್ನೊಬ್ಬರ ಕೈಗೆ ಹೋಗ್ತಾರೆ. ಸೊ ಅದು ನಿರಂತರವಾದ ಒಂದು ಪ್ರಾಸೆಸ್ ಆಗುವಿಕೆ ಅದು. ಸೊ ಅದು ಆ ಥರದಲ್ಲಿ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಬಟ್ ತಿಳುವಳಿಕೆ ಕೊಡೋದೇ ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಇವತ್ತು ಚಳುವಳಿ ಅನ್ನೋದು ಒಂದ್ ರೀತಿ ಆಡ್ಕೊಳ್ಳೋ ಮಟ್ಟಕ್ಕೆ ಹೋಗಿರುವಂತ ಪರಿಸ್ಥಿತಿ ಐತೆ. ಯಾಕಂದ್ರೆ ನೀವು ಎಲ್ಲೋ ಒಂದು ಧರಣಿ ಮಾಡ್ತೀರಿ, ಸತ್ಯಾಗ್ರಹ ಮಾಡ್ತೀರಿ, ಅದೇ ನಾಲ್ಕು ಮುಖ ಮುಖ ಇವತ್ತಿಗೂ ಇರ್ತವೆ, ನಾಳೆ ಅದೇ ನಾಲ್ಕು ಮುಖ ಇರ್ತವೆ, ಐದನೇದು ಇರೋದಿಲ್ಲ. ಯಾಕೆ ನಮ್ಮ ಯೂತ್ಸ್ಗೆ ಇದೊಂದು ಸಾಮಾಜಿಕವಾಗಿರುವಂತ ಒಂದು ಸಮಸ್ಯೆ. ಈ ನಮ್ಮ ಜನಗಳು ಕೂಡ ಹಂಗೆ ಆಗಿದೆ. ಎಲ್ಲೋ ಒಂದ್ ಕಡೆ ಒಂದು ಅತ್ಯಾಚಾರ ಆಗುತ್ತೆ, ನಾವ್ ಒಂದು ದನಿ ಎತ್ತಬೇಕು, ಮಾತಾಡ್ಬೇಕು, ಹಂಗಿಲ್ಲ. ಅಯ್ಯೋ ನಮ್ಮನೆ ಮಕ್ಕಳಿಗೆ ಅಲ್ವಲ್ಲ ಬಿಡು ಅನ್ನೋ ಅರ್ಥಲೇ ಐತೆ. ಸೊ ಆದ್ರೆ ಏನೇ ಆದ್ರೂ ಕೂಡ ನಾವೊಂದು ಸಾಮಾಜಿಕವಾಗಿರುವಂಥ ಜವಾಬ್ದಾರಿಯ ಸ್ಥಾನದಲ್ಲಿದ್ದು ಜವಾಬ್ದಾರಿ ಹೊತ್ತವರಾಗಿ ನಾವು ಅದನ್ನ ದನಿ ಎತ್ತಲೇಬೇಕು, ಪ್ರತಿಭಟಿಸಲೇಬೇಕು ಮತ್ತು ಅದನ್ನ ದಾಟಿಸ್ಲೇಬೇಕು.
ಒಂದು
ಮೊದಲು ಎಲ್ಲ ಫೀಲ್ಡ್ಗೆ ಇಳಿತಿದ್ರಿ.
ಹ್ಮ್
ಇವತ್ತು ಸಾಮಾಜಿಕ ಜಾಲತಾಣಗಳ ಮೂಲಕ ಒಳ್ಳೇದು ಹರಡ್ಬೋದು, ಕೆಟ್ಟದು ಹರಡ್ಬೋದು. ಅದನ್ನ ಮನದಟ್ಟು ಮಾಡ್ಲಿಕ್ಕೆ ಬೇರೆ ಪರ್ಯಾಯ ವ್ಯವಸ್ಥೆ ಏನಾದ್ರೂ ಮುಂದಿನ ದಿನಗಳಲ್ಲಿ ರೂಪಿಸುವಂತ ಯೋಜನೆ ತಮ್ಮಗಳಲ್ಲಿ ಇದೆಯಾ ಸರ್?
ಅದು ಅದು ಓಪನ್ ಮೇಡಮ್. ಫೇಸ್ಬುಕ್ ಅನ್ನೋದು ಓಪನ್, ಅದು ವಾಟ್ಸಪ್ ಅನ್ನೋದು ಫೇಕ್ ಯೂನಿವರ್ಸಿಟಿನೂ ಅದೇ, ನಿಜವಾದ ಅದೇ. ಅದು ನಮ್ಮ ಗ್ರಹಿಕೆಗೆ ಬಿಟ್ಟಿದ್ದು. ಅದು ಒಳಿತು ಯಾವುದು, ಕೆಡುಕು ಯಾವುದು, ಆ ಕ್ಲಾರಿಟಿ ನಮಗಿದ್ರೆ ಸಾವಿರ ತಂದು ಕಸನ ಡಂಪ್ ಮಾಡಲಿ, ನಾವು ಆಯದ್ನೇ ಆಯೋದು. ಇದು ಕಸ ಅಂತ ಗೊತ್ತಾಗ್ಬೇಕಷ್ಟೇ. ಸೊ ಪ್ರಾಬ್ಲಮ್ ಇರೋದು ಏನು ಅಂತಂದ್ರೆ ನಮಗೆ ಕಸ ಯಾವುದು ರಸ ಯಾವುದು ಅಂತ ಗೊತ್ತಾಯ್ತಾ ಇಲ್ಲ. ಸೊ ಆ ತಿಳುವಳಿಕೆ ನಮ್ಗೆ ಬರ್ಬೇಕಷ್ಟೇ.
ಸರ್, ಡೊಮಿನಿಕ್ ಸರ್ ಮಾತಾಡ್ತಾ ಹೇಳಿದ್ರು, ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಬೆಂಗಳೂರಲ್ಲಿ ಒಂದು ದೊಡ್ಡ ಜನಸ್ತೋಮನೆ ನೋಡಿದೆ, ಒಂದು ಚಳವಳಿ ಅಂಥದ್ದನ್ನ ನೋಡೋ ಕನಸು ಮತ್ತೊಂದಿದೆ ಅಂತ. ಆದರೆ ಇವತ್ತೇನಾಗಿದೆ ಅಂದರೆ ಚಳವಳಿಗಳನ್ನೆಲ್ಲ ಅಂದರೆ ಬೀದಿ ಹೋರಾಟಗಳನ್ನ ಫ್ರೀಡಮ್ ಪಾರ್ಕಿಗೆ ಕಟ್ಟಾಕಿದ್ದಾರೆ. ಅದು ಅಲ್ಲದೆ ಮುಂದುವರೆದು ಈಗ ದೊಡ್ಡದೊಂದು ಬ್ಯಾರಿಕೇಡ್ ಮಾಡಿ ಅಲ್ಲಿ ಜನಗಳು ಹತ್ತಕ್ಕಾಗದೇ ಇರೋ ಥರ ಮುಳ್ಳನ್ನೆಲ್ಲ ಇದು ಮಾಡಿ ಈ ಥರ ಎಲ್ಲ ಚಳವಳಿನ ಆದಷ್ಟು ಕುಗ್ಸೋಕೆ ನೋಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನಾದರೂ ಮಾತಾ ಇರುತ್ತಾ?
ಇಲ್ಲ, ಅದರ ಮಧ್ಯೆನೇ ಕಳೆದ ವರ್ಷ ರೈತ ಚಳವಳಿ ಒಂದು ವರ್ಷ ಪೂರ್ತಿ ರಾಷ್ಟ್ರ ಮಟ್ಟದಲ್ಲಿ ಧರಿಸಿದ್ದನ್ನು ನಾವೆಲ್ಲ ಸಾಕ್ಷೀಭೂತರಾಗಿದ್ದೀವಿ. ಈಗ ದೇವನಹಳ್ಳಿ ಹತ್ರ ಸರ್ ಉದಾಹರಣೆ ತೆಗೆದುಕೊಂಡ್ರು. ಅಂದ್ರೆ ಒಂದು ಚಳುವಳಿ ಅನ್ನೋದು ಏಕರೂಪಿಯಾಗಿ ಏನು ಇರಬೇಕಾಗಿಲ್ಲ, ಅದು ಬಹುರೂಪಿಯಾಗಿದೆ. ಬಹುರೂಪಿ ಅಗತ್ಯಗಳು ಇವತ್ತು ನಮ್ಮನ್ನು ಬಾಧಿಸ್ತಾನೆ ಇದ್ದಾವೆ. ಹಾಗಾಗಿ ಜನ ತಳಮಟ್ಟದಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಸರ್ವೈವಲ್ ಬದುಕನ್ನ ಅವ್ರು ನಡೆಸ್ಕೊಳ್ತಾನೆ. ಅದು ಪ್ರತಿರೋಧದ ನೆಲೆಗಟ್ಟೂ ಹೌದು. ಹಿಂದೆ ಏನಾಗಿತ್ತು ದಲಿತ ಚಳುವಳಿ, ಒಂದು ಸಣ್ಣ ಉದಾಹರಣೆ ತೆಗೆದುಕೊಳ್ಳೋದಾದ್ರೆ, ಇಪ್ಪತ್ತರ ದಶಕದ ಆರಂಭದಲ್ಲಿ ಆ, ದಲಿತ ಅನ್ನೋ ಪದ ಇಡೀ ಮಾಧ್ಯಮದಲ್ಲೇ ಹರಡ್ಕೊಳ್ತು. ಆ, ನಮ್ಮ ಸ್ನೇಹಿತರೊಬ್ರು ಅದ್ರ ಬಗ್ಗೆ ತುಂಬಾ ಅಧ್ಯಯನ ಮಾಡ್ಬಿಟ್ಟು ಅದಕ್ಕಿಂತ ಹಿಂದೆ ಅವ್ರನ್ನೆಲ್ಲ ಏನ್ ಮಾಡ್ತಾ ಇದ್ರು, ಗರಿಜ ಗಿರಿಜನರು ಹರಿಜನರು ಅಂತ ಕರಿತಾ ಇದ್ರು. ಅಂತ ಪದನೇ ಪಲ್ಲಟ ಆಯಿತು. ಆ, ನಮ್ಮ ಬೂಸ ಪ್ರಕರಣವನ್ನು ನೆನೆಸ್ಕೊಳ್ತಾ ಇದ್ರು. ಆಕ್ಚುಲಿ ಬೂಸ ಪ್ರಕರಣ ಅನ್ನೋದು ಇವತ್ತು ವಸಾಹತೋತ್ತರ ಕಾಲದ ಜಗತ್ತಲ್ಲಿದ್ದೀವಿ, ವಸಾಹತುಶಾಹಿ ನಮ್ಮ ನಡುವೆ ಇಲ್ಲ. ಇಡೀ ಆ ಬೂಸ ಪ್ರಕರಣ ಅನ್ನೋದೇ ಒಂದು ನುಡಿ ಪಲ್ಲಟನೂ ಹೌದು, ತಿಳಿ ತಿಳಿವಿನ ಪಲ್ಲಟನೂ ಹೌದು. ಹಾಗಾಗಿ ಆ ತಿಳಿವು ಅನ್ನೋದು ನಿರಂತರವಾಗಿ ನೀರಿನಂತೆ ಹರಿತಾನೆ ಇರ್ತದೆ. ನಾನು ನೀವು ಎಲ್ಲೆಲ್ಲಿ ಸಾಧ್ಯ ಆಗ್ತದೋ ಅಲ್ಲೆಲ್ಲ ಕೈ ಜೋಡಿಸ್ತಾ ಹೋಗುವಂಥದ್ದು ಒಂದು. ಇನ್ನೊಂದು ನಾನು ನಮ್ಮ ಯುವ ಪೀಳಿಗೆ ಒಟ್ಟಿಗೆ ನಾನು ಹೇಳ್ತೀನಿ, ನಿಮ್ಮ ಮೂಗಿನ ಕೆಳಗಡೆನೆ ನೂರಾರು ಚಳುವಳಿಗಳು ಪ್ರತಿದಿನ ಆಗ್ತವೆ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.